ಇದು ಬಿಗ್ ಬ್ರೇಕಿಂಗ್ ನ್ಯೂಸ್. ಬಾಗಲಕೋಟೆಯ ಉಪಚುನಾವಣೆ ಕಾವು ಏರುತ್ತಿದ್ದಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಭುಗಿಲೆದ್ದ ಭಿನ್ನಮತ. ಕೆಪಿಸಿಸಿ ಎಡವಟ್ಟು, ಕಾಂಗ್ರೆಸ್ದಲ್ಲಿ ಭುಗಿಲೆದ್ದ ಕಾರ್ಯಕರ್ತರ ಆಕ್ರೋಶ. ಸ್ಥಳೀಯ ಮುಖಂಡರಿಗೆ ಮಾಹಿತಿ ಇಲ್ಲದೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರ ನೇಮಕ ವಿಷಯ. ಬಾಗಲಕೋಟೆ ಮತಕ್ಷೇತ್ರದವರನ್ನೇ ಬಿಟ್ಟು ಮುದ್ದೇಬಿಹಾಳ ಪಟ್ಟಣದ ಅಕ್ಬರ್ ಮುಲ್ಲಾ ಎಂಬುವರ ನೇಮಕ. ಕೆಪಿಸಿಸಿ ನೇಮಕ ಮಾಡಿರುವುದಕ್ಕೆ ಮುಸ್ಲಿಂ ಸಮುದಾಯ ತೀವ್ರ ಆಕ್ಷೇಪ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಡಿಕೆಶಿ ಅವರಿಗೆ ಎಚ್ಚರಿಕೆಯ ಮನವಿಯ ಸಂದೇಶ. ಮನವಿ ಅಲ್ಲ, ಎಚ್ಚರಿಕೆ ಎಂದ ಮುಸ್ಲಿಂ ಮುಖಂಡರು. ಸುಮಾರು ಐವತ್ತು ಜನರ ಪ್ರಮುಖರ ಹೆಸರು ಮತ್ತು ಫೋನ್ ನಂಬರ್ ಮನವಿಯಲ್ಲಿ ದಾಖಲೆ. ಉಪ ಚುನಾವಣೆ ಘೋಷಣೆ ಆಗುವ ಮುಂಚೆ ಕಾಂಗ್ರೆಸ್ ಪಕ್ಷದಲ್ಲಿ ಭಿನ್ನಮತ ಸ್ಫೋಟ. ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಿಗೆ ಹಾಗೂ ಇತರ ಮುಖಂಡರಿಗೆ ಗಮನಕ್ಕೆ ಬಾರದೆ ನೇಮಕ. ಕೆಪಿಸಿಸಿ ಕಾರ್ಯವೈಖರಿಗೆ ಕಾರ್ಯಕರ್ತರ ಆಕ್ರೋಶ. ರಾಜ್ಯ ಮಟ್ಟದ ನಾಯಕರಿಗೆ ಮತ್ತೊಂದು ತಲೆಬಿಸಿ. ಸಾರ್ವಜನಿಕ ವಲಯದಲ್ಲಿ ತೀವ್ರಗೊಂಡ ಕಾಂಗ್ರೆಸ್ ಪಕ್ಷದ ಭಿನ್ನಮತದ ಚರ್ಚೆ. ಮುಸ್ಲಿಂ ಮುಖಂಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹಾಗೂ ಡಿಕೆಶಿ ಅವರಿಗೆ ಸಲ್ಲಿಸಿದ ಮನವಿ ಪತ್ರ ಇದು. ಬಾದಾಮಿಯಲ್ಲಿ ಹಮ್ಮಿಕೊಂಡಿರುವಂತಹ ಚಾಲುಕ್ಯ ಉತ್ಸವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆ ನೀಡಲಿದ್ದು, ಉತ್ಸವದ ಅಂಗವಾಗಿ ಜನವರಿ ಹದಿನಾರರಿಂದ ಚಾಲುಕ್ಯ ರಥಯಾತ್ರೆ ಜಿಲ್ಲೆಯಾದ್ಯಂತ ಸಂಚರಿಸಲಿದೆ ಎಂದು ಅಬಕಾರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಆರ್ ಬಿ ತಿಮ್ಮಾಪುರ್ ತಿಳಿಸಿದ್ದಾರೆ. ಅವರು ಬಾದಾಮಿಯ ಖಾಸಗಿ ಹೋಟೆಲಿನಲ್ಲಿ ಚಾಲುಕ್ಯ ಉತ್ಸವದ ಆಚರಣೆ ಹಿನ್ನೆಲೆ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಚಾಲುಕ್ಯರ ಗತವೈಭವ ಸ್ಮರಿಸುವ ನಿಟ್ಟಿನಲ್ಲಿ ಜನವರಿ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಬಾದಾಮಿ, ಪಟ್ಟದಕಲ್ಲ ಹಾಗೂ ಐಹೊಳೆಯಲ್ಲಿ ಜರುಗಲಿರುವ ಉತ್ಸವದಲ್ಲಿ ಸ್ಥಳೀಯ ಸೇರಿದಂತೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಕಲಾವಿದರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಚಾಲುಕ್ಯರ ಗತವೈಭವದ ಹಬ್ಬದ ನಿಮಿತ್ತವಾಗಿ ಜನವರಿ ಹದಿನಾರರಂದು ಚಾಲುಕ್ಯ ರಥಯಾತ್ರೆಗೆ ಬಾಗಲಕೋಟೆಯಲ್ಲಿ ಚಾಲನೆ ನೀಡಲಿದ್ದು, ಬಾದಾಮಿ ಸೇರಿದಂತೆ ಎಲ್ಲ ತಾಲೂಕಿನಲ್ಲಿ ಹಾಗೂ ಪಟ್ಟದಕಲ್, ಐಹೊಳೆಗಳಲ್ಲಿ ಸಂಚಾರ ಮಾಡಲಿದೆ. ಜನವರಿ ಹತ್ತೊಂಬತ್ತರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲುಕ್ಯ ಉತ್ಸವಕ್ಕೆ ಬಾದಾಮಿಯಲ್ಲಿ ಚಾಲನೆ ನೀಡಿದರೆ, ಜನವರಿ ಇಪ್ಪತ್ತರಂದು ಪಟ್ಟದಕಲ್ಲಿನಲ್ಲಿ ನಡೆಯುವಂಥ ಉತ್ಸವಕ್ಕೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಮಿಸಲಿದ್ದಾರೆ. ವಿವಿಧ ಗಣ್ಯಮಾನ್ಯರು ಹಾಗೂ ಖ್ಯಾತ ನಟ ನಟಿಯರಿಂದ ಸಂಗೀತ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು.
ವರ್ಲ್ಡ್ ಟೂರಿಸಂ ಪ್ಲೇಸ್ ಯಾಕಾಯ್ತು ಅಂದ್ರೆ ಚಾಲುಕ್ಯರು ಹಲವಾರು ಸಂಕೇತಗಳನ್ನ ವಿಚಾರಗಳಲ್ಲಿ ಬಿಟ್ಟು ವಿದೇಶಿಗರೇ ಇಲ್ಲಿ ಬಂದು ನೋಡುವ ರೀತಿಯಲ್ಲಿ ಆಳಿದ ಅರಸರ ಉತ್ಸವ ಇಲ್ಲಿ ಬಾದಾಮಿಯಲ್ಲಿ ನಡೀತದೆ. ಈ ಉತ್ಸವ ಮಾಡಲಿಕ್ಕೆ ನಾವು ಮುಖ್ಯಮಂತ್ರಿಗಳನ್ನು ಕೇಳಿದಾಗ ಬಹಳ ಖುಷಿಯಿಂದ ನಾವು ಬರ್ತಾ ಇದ್ದೇವೆ, ನಾನೇ ಉದ್ಘಾಟನೆ ಮಾಡ್ತೇನೆ, ಹತ್ತೊಂಬತ್ತಕ್ಕೆ ನಾನು ಬರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ಖುಷಿ. ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಕೇಳಿದೆ, ಎಲ್ಲ ರೆಡಿ ಇದ್ದೀರಪ್ಪ ಅಂತಂದ್ರೆ ನಮ್ಮ ಅಧಿಕಾರಿಗಳು ಕೇಳಾಗ ನಾನು ರೆಡಿ ಸರ್, ನೀವು ಯಾವಾಗ ಬಂದ್ರು ನಾವು ರೆಡಿ ಇದ್ದೀವಿ, ನಿಮ್ಮ ಅಧಿಕಾರಿಗಳು ಕೇಳಿಲ್ಲ ಮತ್ತು ನಿಮ್ಯಾರು ಕೇಳಿಲ್ಲ, ಆದ್ರೂ ನಾನು ಒಪ್ಪಿಗೆ ಕೊಟ್ಟು ಬಂದೆ. ನಾಲ್ಕನೇ ಮೀಟಿಂಗ್ ನಾನು ಬಂದು ಕೂತಿದ್ದೇನೆ. ನಾಲ್ಕು ಮೀಟಿಂಗ್ಗಳನ್ನ ನೋಡಿದಾಗ ನಮ್ಮ ಶಾಸಕರು, ಕೆ ಬಿ ಪಾಟೀಲ್, ವಿಜಯಾನಂದವರು ಎಲ್ಲರೂ ನಾವು ಮಾತನಾಡಿದಾಗ ಶಾಸಕರು ವಿಶೇಷವಾಗಿ ಕಾಳಜಿ ತಗೊಂಡು ಹಲವಾರು ವಿಚಾರಗಳಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಅಷ್ಟೇ ನಮ್ಮ ಅಧಿಕಾರಿ ಮಿತ್ರರು ಕೇಳಿದೆ, ಜಿಲ್ಲಾಧಿಕಾರಿಗಳು, ಸಿ ಒ, ಎಸ್ ಪಿ, ಡಿ ಸಿ, ಆ ಜಿಲ್ಲೆಯ ಅಧಿಕಾರಿಗಳು ಎಷ್ಟು ಚೆನ್ನಾಗಿ ತಯಾರಿ ಮಾಡಿಕೊಂಡಿದ್ದಾರೆ ಅಂದ್ರೆ ಬಹುಶಃ ಎಷ್ಟು ಸಲ ಆಗಿದ್ದ ಅದಕ್ಕಿಂತ ಅದ್ದೂರಿಯಾಗಿ ಚಾಲುಕ್ಯ ಉತ್ಸವ ಆಗ್ತಿದೆ ಅಂತಕ್ಕಂಥದ್ದು ನನ್ನ ಬಹಳ ಸಂತೋಷ ಅಂತ ಹೇಳೋದು.
ಸಂಪನ್ನಿ ಕ್ರೋಢೀಕರಣ ಇದೆ, ರೆಡಿ
ಎಷ್ಟು ಸರ್ಕಾರದಿಂದ ಎಷ್ಟು?
ಹೇಳ್ತೇನೆ, ಎಷ್ಟು ಬೇಕಾಗುತ್ತೆ. ನಾವು ಎಸ್ಟಿಮೇಟ್ ಮಾಡೋದಕ್ಕೆ ಇವತ್ತೆಲ್ಲ ಎಸ್ಟಿಮೇಟ್ ತಗೊಳ್ತಾ ಇದ್ದೇವೆ. ಅಂದ್ರೆ ಸರ್ಕಾರದಿಂದ ಏನು ತಿಳ್ಕೊಳ್ಬೇಕು, ಲೋಕಲ್ನವರು ನಮ್ಮಲ್ಲಿ ಚಾಲುಕ್ಯ ಉತ್ಸವ ಆಗ್ಬೇಕು, ನಾವು ಬಂದಿರ್ತೇವೆ, ಯಾಕಂದ್ರೆ ಬರ್ತಾರೆ, ಇವೆಲ್ಲವನ್ನೂ ಒಂದು ಎರಡು ಮೂರು ದಿವಸದಲ್ಲಿ ಬಂದು ಒಂದು ಇದು ಬರ್ತದೆ. ಆ ಏನಂದ್ರೆ ಒಂದು ಕೊನೆ ಘಟ್ಟಕ್ಕೆ ಬರುತ್ತೆ. ಅದನ್ನ ತಿಳಿಸ್ತೀನಿ. ಲೆಕ್ಕ ಅಂತ ನಿಮ್ಗೆ ಕೇಳಕ್ ಹೋಗ್ಬಿಟ್ಟು ನೋಡಿ, ಏನು ಮುಚ್ಚು ಮರೆ ಬೇಡ ಇಲ್ಲ. ಜನರ ಒಂದು ಹಣ ಇದು ಚೆನ್ನಾಗಿ ಅಲ್ಲಿನೂ ರಿಪೋರ್ಟ್ಸ್ ಆಗಿದೆ ಅಂತಕ್ಕಂಥ ಭಾವನೆ ಯಾರಿಗೂ ಬರಬಾರ್ದು. ಆ ದಿಶೆಯತ್ತ ನಾವು ಪ್ರೋಗ್ರಾಮ್ ಮುಗಿದ ನಂತರ ಮೀಡಿಯಾದವ್ರ ಏನೇನಾಗಿದೆ ಎಲ್ಲ ಕೇಳಿ.
ಬಾದಾಮಿ.
ಬಾದಾಮಿ ಐಹೊಳೆ
C M D C M confirm.
Hundred percent.
ಇಬ್ರು ಒಂದ ಟೈಮ್ ಕೊಟ್ಟರು ಅಥವಾ?
ಅಂದ್ರೆ ನಾವು ಮೂರು ದಿವಸ ಕಾರ್ಯಕ್ರಮದಿಂದ ಒಂದೊಂದು ದಿವಸ ಬಂದ್ರೆ ಉತ್ತಮ ಅನ್ನತಕ್ಕಂಥ ಭಾವನೆ ನಾವು ಇಟ್ಕೊಂಡಿದ್ದೀವಿ. ಅವ್ರ ಕಾರ್ಯಕ್ರಮದಲ್ಲಿ ಏನಾಗ್ತದೆ ಅಥವಾ ಏನಾದ್ರು ಇಬ್ರು ಬಂದ್ರೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಯಾರು ನೀವು ಇಬ್ರು ಬರೋದನ್ನ ನೋಡ್ಬೇಕಂತ ಆಸೆ ಇದೆ ನಿಮಗೆ.
ಸರ್, ಸಂಕ್ರಾಂತಿ ಐತಿ, ಮತ್ತೆ ಅಷ್ಟರೊಳಗೆ ಏನಾದ್ರು ಬದಲಾವಣೆ ಕಾಣ್ತದೆ? ಇನ್ನೂ ಅದು ಸ್ವಲ್ಪ ಬದಲಾವಣೆ ಆಗ್ತದೆ ಅಂತ ಒಂದು ಕಡೆ.
ಜಯಪ್ರಕಾಶ್, ವಿಜಯ್ ಪ್ರಕಾಶ್ ಅವರು ಬರ್ತಾರೆ, ಮತ್ತೆ ಸಂಜೀವ್ ಹೆಗಡೆ ಬರ್ತಾರೆ.
ಸಂಜೀತ್ ಹೆಗಡೆ
ನೀವು ಅರ್ಜುನ್ ಜಿನ್ಯಾನ ಬೇಕೆ? ನಾನು ಇಲ್ಲ.
ಮಾಡಿದ ಸರ್ ಐತಿ ಕಾಡದಲ್ಲಿ.
ಅಲ್ಲೆಲ್ಲ ಇನ್ನು ಕಾರ್ಡ್ ಅಪ್ಡೇಟ್ ಆಗಿಲ್ಲ.
ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತ ನಾನು ಒಬ್ರು ಇಬ್ರು ಹೇಳಿ, ನೀನು ಅಪ್ಡೇಟ್ ಆದ ನಂತರ ಇಮಿಡಿಯೇಟ್ ತಿಳಿಸಿ.
ಅದೇ ಅಲ್ಲ ಸರ್, ನಮ್ಗೆ ಅರ್ಜುನ್ ಜನ ಮುಖ್ಯ ಅಲ್ಲ. ಗುಡಾದಲ್ಲಿನೂ ಅರ್ಜುನ್ ಜನ ಜಯಪ್ರಕಾಶ್ ಬಂದ್ರು, ಇಲ್ಲಿನೂ ಅವರೇ ಕರೆಸ್ತಾರೆ. ಮತ್ತೆ ಬೇರೆ ಕಲಾವಿದ್ರು ಸಿಕ್ಕಿಲ್ಲ ನಾ- ನಮ್
ನಿನ್ನ ಸಲಹೆಯನ್ನ ನಾನು ಗಮನದಲ್ಲಿ ಇಟ್ಕೊಳ್ತೇನೆ. ಒಳ್ಳೆ ಸಲಹೆ ಕೊಟ್ಟಿದ್ದೀರಿ, ಅದ್ರ ಬಗ್ಗೆ ನಾನು ಗಮನಿಸ್ತೇನೆ.
ಚಾಲುಕ್ಯರ ಬಗ್ಗೆ ಅನೇಕ
ನಾಶ ಆಗೋದಿಲ್ಲ ಬಿಡಿ. ಅದೆಲ್ಲ ಇಲ್ಲ ಬಿಡಿ, ತಯಾರಾಗ್ತದೆ.
ಪ್ರತಿಭಾವಂತ ಸ್ಥಳೀಯ ಕಲಾವಿದರಿಗೂ ಈ ಬಾರಿ ಅವಕಾಶ ಆಗ್ತಾ ಇದೆ, ಸ್ವಲ್ಪ ಗೊಂದಲ ಇದೆ.
ನೂರಕ್ಕೆ ನೂರ ಒಂದು ಪ್ರತಿಭಾವಂತ ಸ್ಥಳೀಯ ಕಲಾವಿದರು ಭಾಗಿಯಾಗಬೇಕು. ಹೊರರಾಜ್ಯದವರು ನೋಡ್ಬೇಕು, ಅವರಿಂದ ಎಷ್ಟೋ ನಾವು ಕಲಿಬೇಕಾಗಿರ್ತೈತಿ, ತಿಳ್ಕೊಳ್ಬೇಕಾಗಿರ್ತೈತಿ. ಆ ನಾಡಿನ ಕಲೆಯನ್ನ ನಾವು ನೋಡ್ಬೇಕು, ಆ- ಆ- ಆಸ್ವಾದಿಸಬೇಕು, ನಾವು ಹಂಗೆ ತಯಾರಾಗಬೇಕು ಅನ್ನೋ ಭಾವನೆ ಆ ಕಡೆಯಿಂದ ಬರಬೇಕು. ನಮ್ಮ ನಾಡಿನ ನೃತ್ಯ ಕಲೆಯನ್ನ ನಾವು ಮತ್ತೆ ನಾವು ನೋಡುವಂತ ಅವಕಾಶ ಇದೆ.
ತಮ್ಮ ಸಹಾಯ ಇರಲಿ. ಸ್ವಲ್ಪ ಹೆಚ್ಚಿಗೆ ಇದನ್ನು ಪ್ರಚಾರ ಪಡಿಸ್ತಕ್ಕಂಥದ್ದು, ತಿಳಿಸ್ತಕ್ಕಂಥದ್ದು. ಇಂಥ ನಾಡು ನೋಡಿ ನೋಡಿ ವಿದೇಶಿಗರು ಬಂದವರು ಇಲ್ಲಿ ನೋಡಕ್ ಬರ್ತಾರಂದ್ರೆ ಆ ಆದರ್ಶದ ಒಂದು ಚರಿತ್ರೆಯನ್ನು ನಾವು ಜನತೆಗೆ, ಯುವಕರಿಗೆ ತೋರಿಸಬೇಕಾದಂಥದ್ದಿದೆ. ತನ್ಮೂಲಕ ನಿಮ್ಮ ಸಹಾಯ ಕೇಳ್ತೀವಿ. ತಾವು ಪ್ರಚಾರದಲ್ಲಿ ನನಗೂ ಸಹಾಯ ಮಾಡಿ. Thank you friends, thank you.